ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ದೃಷ್ಟಿನ ತಪ್ಕೊಂಡು ಮಲಗಿರ್ತಾನೆ. ಆಗ ದೃಷ್ಟಿಗೆ ಎಚ್ಚರ ಆಗುತ್ತೆ. ಅವನ್ನ ತಪ್ಕೊಂಡಿರೋದು ನೋಡಿ ಖುಷಿ ಆಗುತ್ತೆ. ಅವನ ಶರ್ಟ್ಗೆ ಅವಳು ಕಿವಿಯೋಲೆ ಸಿಕ್ಕಾಕೊಂಡಿರುತ್ತೆ. ಅದನ್ನು ದೃಷ್ಟಿ ತೆಗೆದು ನಗ್ತಾ, ನಾವು ಒಂದೋಗೋಕೆ ಈ ಕಾಡಿಗೆ ಬಂದು ಹೀಗೆ ಅಪಾಯಕ್ಕೆ ಸಿಕ್ಕಿಕೊಳ್ಬೇಕಾಯಿತು ನೋಡಿ. ನನ್ನ ದ್ವೇಷಿಸ್ತೀನಿ ದ್ವೇಷಿಸ್ತೀನಿ ಅಂತಾನೆ ರಾಮನಿಂದ ಕಾಪಾಡೋ ರಾಮ ಆಗ್ತೀನಿ ಅಂತ ಹೇಳಿದ್ರಿ. ಅಲ್ಲಿಗೆ ಗೊತ್ತಾಯ್ತು ರೀ ನಿಮ್ಮ ಹೃದಯದಲ್ಲಿ ನನಗೆ ಯಾವ ಸ್ಥಾನ ಕೊಟ್ಟಿದ್ದೀರಾ ಅಂತ. ಆದರೆ ಬಾಯಿ ಬಿಟ್ಟು ಹೇಳ್ತಿಲ್ಲ ನೀವು. ನಿಮ್ಮ ಹೆಂಡತಿ ಆಗುವ ಅದೃಷ್ಟ ನನಗೆ ಸಿಕ್ತಲ್ಲ, ಅದೇ ನನ್ನ ಪುಣ್ಯ ಅಂತ ಅವನ್ನೇ ನೋಡ್ತಿರ್ತಾಳೆ ದೃಷ್ಟಿ. ಈಚೆ ಶ್ರಾವಣಿ, ಬಜರಂಗಿ ಎಲ್ಲೆಲ್ಲಿ ನೆಟ್ವರ್ಕ್ ಸಿಗುತ್ತೋ ಅಲ್ಲಲ್ಲಿ ನಿಲ್ಲಿಸ್ಬಿಟ್ಟು ನನಗೊಂದು ಕಾಲ್ ಮಾಡಿ ಓಕೆ ಅಂತಾಳೆ. ಸರ್ ಅಂತ ಅವನಿಗೆ ಶಿವಲಿಂಗು ತಿಂಡಿ ತಂದು ಕೊಡ್ತಾನೆ. ಅವ್ರು ಸಿಗುವವರೆಗೂ ನಾವು ಊಟ ಮಾಡಲ್ಲ ಅಂತಾನೆ ಬಜರಂಗಿ. ಇದರಲ್ಲಿ ಮೊಸರನ್ನ ಚಿತ್ರಾನ್ನ ಎಲ್ಲ ಇದೆ. ಕಾಡಿನ ಮಧ್ಯದಲ್ಲಿ ದತ್ತಾಬಾಯಿ ಮತ್ತು ದೃಷ್ಟಿ ಮೇಡಮ್ ಸಿಗ್ತಾರೆ. ಅವರಿಗೆ ತುಂಬ ಹೊಟ್ಟೆ ಹಸಿದಿರುತ್ತೆ, ಅವರಿಗಾದರೂ ಕೊಡಿ ಅಂತಾನೆ ಶಿವಲಿಂಗು. ಶಿವಲಿಂಗು, ನೀನು ತುಂಬ ಒಳ್ಳೆಯವನು ಕಣೋ, ನಿನ್ನ ಮನಸ್ಸು ಬಂಗಾರದಂಥದ್ದು ಅಂತಾನೆ ಸೈಲೆಂಟ್. ಶ್ರಾವಣಿ, ನಿಮ್ಮಿಂದ ತುಂಬ ಸಹಾಯ ಆಗ್ತಿದೆ, thank you ಅಂತಾನೆ ಬಜರಂಗಿ. ಒಳ್ಳೆಯದನ್ನು ಮಾಡಿದರೆ ಒಳ್ಳೆತನ ನಮ್ಮನ್ನು ಕಾಪಾಡುತ್ತೆ ಅಂತ ಹೇಳ್ತಾರೆ. ದತ್ತ ಅವರು ಬಳ್ಳಾರಿ ಜನಕ್ಕೆ ತುಂಬ ಒಳ್ಳೆಯದನ್ನು ಮಾಡಿದ್ದಾರೆ, ಆ ಒಳ್ಳೆತನ ಅವರನ್ನು ಕಾಪಾಡುತ್ತೆ. ನಾವು ಮಾಡ್ತಿರೋದು ಒಂದು ಚಿಕ್ಕ ಸಹಾಯ ಅಷ್ಟೇ ಬಜರಂಗಿ. ನೋಡು, ಹೋಗ್ತಾ ದಾರಿನಲ್ಲಿ ನಮ್ಮ ಹುಡುಗರು ಸಿಗ್ತಾರೆ, ದತ್ತ ಅವರನ್ನು ಹುಡ್ಕೋದಕ್ಕೆ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಫಾರೆಸ್ಟ್ ರೇಂಜಸ್ಸು ಇನ್ನೇನು ಬರ್ಬೋದು, ಅವ್ರು ಬರ್ತಾ ಇದ್ದ ಹಾಗೆ ಇನ್ನೊಂದು ಟೀಮ್ ರೆಡಿ ಮಾಡ್ಕೊಂಡು ನಾವು ಬರ್ತೀವಿ, don't worry, ಎಲ್ಲರೂ ಸೇರಿ ದತ್ತ ಅವರನ್ನು ಹುಡ್ಸ್ ಹುಡ್ಕೋಣ ಅಂತಾಳೆ ಶ್ರಾವಣಿ. ಆಗ ನೇತ್ರ ನಿದ್ದೆಯಿಂದ ಎದ್ದು ಬಂದು ಬಜರಂಗಿನ ನೋಡ್ತಾ ಮುರಿ ತೆಗಿತಾಳೆ. ಇವಳಿಗೆ ಏನಾದರೂ ಟೆನ್ಷನ್ ಇದೆಯಾ, ದತ್ತ ಕಷ್ಟಿ ಕಾಣಿಸ್ತಿಲ್ಲ ಅಂತ ನಾವು ಟೆನ್ಷನಲ್ಲಿ ಇದ್ದರೆ ಇವಳು ಆರಾಮಾಗಿ ಎದ್ದು ಬರ್ತಿದ್ದಾಳೆ ಅಂತ ಬಜರಂಗಿ ಯೋಚನೆ ಮಾಡ್ತಾನೆ. ಬಜರಂಗಿ ಬಸ್ ಹೊರಡೋಣವಾ ಅಂತಾನೆ ಸೈಲೆಂಟ್. ಆಗ ಬಜರಂಗಿ ಹೊರಡ್ತಾನೆ. ಅಷ್ಟರಲ್ಲಿ ಶರಾವತಿ ಕಾರಲ್ಲಿ ಬಂದು ಇಳಿದು, ಬಜರಂಗಿ ಏನೋ ಇದೆಲ್ಲ, ಏನೋ ಆಗೋಯ್ತು, ನೀನಿದ್ದು ಇದೆಲ್ಲ ಹೇಗೆ ನಡೀತು ಅಂತಾಳೆ. ಅಕ್ಕ ಅದು ನನ್ನ ಅಂತ ಬಜರಂಗಿ ಹೇಳುವಾಗ, ನನ್ನ ತಮ್ಮ ದತ್ತು ದೃಷ್ಟಿ ಸತ್ತು ಹೋದ್ರು ಅಂತ ಕೇಳಿ ನನ್ನ ಎದೆನೇ ಒಡೆದು ಹೋಯ್ತು ಅಂತ ಅಳ್ತಾಳೆ ಶರು. ಆಗ ಬಜರಂಗಿ ಕೈಲಿರೋ ಊಟ ಕೆಳಗಡೆ ಹಾಕ್ತಾನೆ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಈಚೆ ದತ್ತಂಗೆ ಎಚ್ಚರ ಆಗುತ್ತೆ. ಯಜಮಾಂತಿ ನೀರು ದೃಷ್ಟಿ ಅಂತ ಕೂಗ್ತಾನೆ ದತ್ತ. ರೌಡಿಗಳೇನಾದರೂ ಅಂತ ದತ್ತ ದೃಷ್ಟಿ ಯಜಮಾಂತಿ ಅಂತ ಮತ್ತೆ ಕಾಡಲ್ಲಿ ಹುಡುಕ್ತಾ ಬರ್ತಾನೆ. ದೃಷ್ಟಿ ಅಂತ ಕೂಗ್ತಾನೆ. ಆಗ ನೀರು ಹರಿತಾ ಇರೋ ಕಡೆ ಮರದ ಹತ್ರ ದೃಷ್ಟಿ ನಿಂತಿರ್ತಾಳೆ. ಅವಳನ್ನು ನೋಡಿ, ಏನು ಮಕ್ಕಳಾಟ ಆಡ್ತಿದ್ಯಾ, ಆಗ್ಲಿಂದ ಕೂಗ್ತಿದ್ದೀನಿ, ಇಲ್ಲಿದ್ದೀನಿ ಅಂತ ಹೇಳೋಕ್ಕಾಗಲ್ವಾ, ನಿನಗೇನಾಯಿತು, ಯಾವನ್ ಬಂದು ಎತ್ತಾಕೊಂಡು ಹೋದ್ನೋ ಅಂತ ಗಾಬರಿ ಆಯಿತು ಗೊತ್ತಾ ನನಗೆ. ಏಯ್ ಲೂಸು, ನಾವು ಕಾಡಲ್ಲಿದ್ವಿ ಗೊತ್ತಾ ನಿನಗೆ ಅಂತಾನೆ ದತ್ತ. ನಾನು ಬರಲ್ಲ ಅಂತಾಳೆ ದೃಷ್ಟಿ. ಬಿಟ್ಟೋಗ್ಬಿಡ್ತೀನಿ ಅಂತಾನೆ ದತ್ತ. ಬಿಟ್ಟು ಹೋಗೋದಾಗಿದ್ರೆ ಇಲ್ಲಿ ತನಕ ಯಾಕೆ ಹುಡ್ಕೊಂಡು ಬರ್ತಿದ್ರಿ ದೊರೆ ಅಂತ ನಗ್ತಾಳೆ ದೃಷ್ಟಿ. ಇಂಥ ಸೂಕ್ಷ್ಮಗಳೆಲ್ಲ ನಿನಗೆ ಚೆನ್ನಾಗಿ ಅರ್ಥ ಆಗುತ್ತಲ್ವಾ ಅಂತಾನೆ ದತ್ತ. ಅವಳೇನೋ ತಿಂತಾ ಇರೋದನ್ನು ನೋಡಿ ಏನದು ಅಂತಾನೆ. ನಿಮಗೋಸ್ಕರ ಹಣ್ಣು ಆರಿಸ್ಕೊಂಡು ಬಂದೆ, ಎಷ್ಟು ರುಚಿಯಾಗಿದೆ ಗೊತ್ತಾ ನನ್ನ ಮುದ್ದು ದೊರೆ, ನನ್ನ ದೊರೆ, ನನ್ನ ಜಾಮೂನು, ನನ್ನ ಮೈಸೂರು ಪಾಕು, ನನ್ನ ರಸಗುಲ್ಲ, ನನ್ನ ಹಣ್ಣು ಅಂತಾಳೆ ದೃಷ್ಟಿ. ದೃಷ್ಟಿ ಏನಾಯಿತು, ಯಾಕೆ ಹಾಗೆ ಮಾತಾಡ್ತಿದ್ಯಾ ಅಂತಾನೆ ದತ್ತ. ಯಾಕಂದರೆ ನನ್ನ ದೊರೆ ಮೇಲೆ ನನಗೆ ತುಂಬ ಪ್ರೀತಿ ಬಂದಿದೆ ಅದಕ್ಕೆ ಅಂತ ದೃಷ್ಟಿ ನಗ್ತಾಳೆ. ಎಲ್ಲ ಓಕೆನಾ ಅಂತಾನೆ ದತ್ತ. ಆಗ ದೃಷ್ಟಿ ಕುಡ್ದಿರೋಳ್ತಾಳ ಆಲ್ ಓಕೆ ಅಂತ ಆ ಹಣ್ಣನ್ನು ತಿಂತಾಳೆ. ಏಯ್ ಬಾಯಿಲಿ ಅಂತಾನೆ ದತ್ತ. ಬಂದರೆ ನೀವು ಬೈತೀರಾ, ನೀವು ಬೈದರೆ ನನ್ಗಳು ಬರುತ್ತೆ ನಿಮಗೆ ಅಂತ ಪ್ರೀತಿಯಿಂದ ಹಣ್ಣು ತರೋಕೆ ಹೋಗಿದ್ದೆ ಅಂತಾಳೆ ದೃಷ್ಟಿ. ಆಯಿತು ಬಾ ಈಗ ಅಂತಾನೆ ದತ್ತ. ಆಗ ದೃಷ್ಟಿ ಬಂದು ಅವನ ತಪ್ಕೋತಾಳೆ. ದತ್ತುನು ಅವಳನ್ನು ತಪ್ಕೋತಾನೆ. ಈಚೆ ಕಿಶೋರ್ ದೇವರಿಗೆ ಕೈ ಮುಗಿತಾ, ಭಗವಂತ ಒಳ್ಳೆಯವರಿಗೆ ಇದು ಕಾಲ ಅಲ್ಲ ಅಂತಾರೆ, ಆದರೆ ಒಳ್ಳೆಯವರು ಇರೋದ್ರಿಂದನೇ ಈ ಭೂಮಿ ಮೇಲೆ ಮಳೆ ಬೆಳೆ ಆಗ್ತಿದೆ, ನಿನ್ನ ಪೂಜೆ ಆಗ್ತಿದೆ, ಈ ನಿನ್ನ ಭೂಮಿ ಮೇಲೆ ಭಗವಂತನಾಗಿಯೇ ಇದೆಯಾ? ಕೆಟ್ಟವರು ತುಂಬಿ ಬಿಟ್ಟರೆ ಒಳ್ಳೆತನಕ್ಕೆ ಅರ್ಥ ಎಲ್ಲಿರುತ್ತೆ, ಬೆಲೆ ಎಲ್ಲಿ ಬರುತ್ತೆ? ದತ್ತ ದೃಷ್ಟಿ ಸತ್ತೋಗಿದ್ದಾರೆ ಅಂತ ಶರಾವತಿ ಹೇಳ್ತಿದ್ದಾಳೆ, ಆದರೆ ಅದನ್ನು ನನ್ನ ಮನಸ್ಸು ಒಪ್ತಿಲ್ಲ. ಒಳ್ಳೆತನ ಒಳ್ಳೆ ಗುಣ ಮೈಗೂಡ್ಸ್ಕೊಂಡು ಬೆಳೆದಿರೋ ಅವರಿಬ್ಬರಿಗೂ ಇಷ್ಟು ಬೇಗ ಸಾವು ಬರಬಾರ್ದು. ದೇವರೇ, ಶರಾವತಿ ಏನು ನಂಬ್ಕೊಂಡಿದ್ದಾಳೋ ಅದನ್ನು ಸುಳ್ಳು ಮಾಡು ಭಗವಂತ. ದತ್ತ ದೃಷ್ಟಿಗೆ ಯಾವ ಅಪಾಯನೂ ಆಗದೇ ಇರಲಿ, ಆದಷ್ಟು ಬೇಗ ಅವರಿಬ್ಬರು ಮನೆಗೆ ಬರೋ ಹಾಗೆ ಮಾಡು ಭಗವಂತ. ಅತ್ತೆ ಅಮ್ಮ ನಿಮ್ಮ ನನ್ನ ತುಂಬ ನಂಬ್ಕೊಂಡಿದ್ದಾರೆ, ಅವ್ರ ಮಗನ ಮೇಲೆ ಈ ಕುಟುಂಬದ ಮೇಲೆ ನಿನ್ನ ಆಶೀರ್ವಾದ ಇದೆ ಅಂತ ನಂಬಿದ್ದಾರೆ. ತಮ್ಮ ಮಗ ಬದುಕಿಲ್ಲ ಅನ್ನೋದಾದರೂ ಅವರಿಗೆ ತಿಳಿದರೆ ಖಂಡಿತ ಅವ್ರ ಪ್ರಾಣ ಬಿಟ್ಬಿಡ್ತಾರೆ. ಭಗವಂತ, ಅವ್ರ ಜೀವಕ್ಕೆ ಅಪಾಯ ಮಾಡಬೇಡ ದೇವರೇ ಅಂತ ಅಳ್ತಾರೆ. ಆಗ ಹೇಮನು ಬಂದು ದೇವರಿಗೆ ಅಳ್ತಾ ಕೈ ಮುಗಿದು ಕೂರ್ತಾರೆ. ಅವಳನ್ನು ಕಿಶೋರ್ ನೋಡ್ತಾನೆ. ಈಚೆ ದತ್ತ ಯಜಮಾನ್ತಿ ಬಿಡು ಅಂತಾನೆ. ರಾತ್ರಿ ಎಲ್ಲ ನನ್ನ ಹೀಗೆ ತಪ್ಕೊಂಡು ಮಲಗಿದ್ರೆ ಈಗ ಯಾಕೆ ಬಿಡು ಅಂತಿದ್ದೀರಾ ಅಂತಾಳೆ ದೃಷ್ಟಿ. ಏನೋ ಅಂತಾನೆ ದತ್ತ. ನಿಮ್ಮ ಎದೆಗೆ ಹೀಗೆ ವರ್ಕೊಂಡಿದ್ರೆ ನನಗೆ ಬೇರೇನೂ ಬೇಡ ಅನಿಸುತ್ತೆ ಅಂತಾಳೆ ದೃಷ್ಟಿ. ಏ ಬಿಡು, ಅದೇನು ಒಳ್ಳೆ ಹೆಂಡ ಕುಡ್ದಿರೋ ಮಂಗನ ಥರ ಆಡ್ತಿದ್ಯಾ ಅಂತಾನೆ ದತ್ತ. ಈ ಕಾಡಲ್ಲಿ ಹೆಂಡ ಎಲ್ಲಿ ಸಿಗುತ್ತೆ ನಂದೊರೆ ಅಂತಾಳೆ ದೃಷ್ಟಿ. ಮತ್ತ್ಯಾಕೆ ಹೀಗಾಡ್ತಿದ್ಯಾ ಅಂತಾನೆ ದತ್ತ. ಯಾಕಂದರೆ ನನ್ನ ಜೀವನ ಕಸದಿಂದ ರಸ ಆಗೋಯ್ತು, ಪಾಪರಿಂದ ಸೂಪರ್ ಆಗೋಯ್ತು, ಅದಕ್ಕೆ ರೀ ನನ್ನ ಆ ಮರದ ಮೇಲೆ ಕೂರಿಸಿ ಅಂತಾಳೆ ದೃಷ್ಟಿ. ನಾವು ಎಲ್ಲಿದ್ದೀವಿ, ನೀನೇನು ಕೇಳ್ತಿದ್ಯಾ, ಮನೆಗೆ ಹೋಗುವ ಆಸೆ ಇಲ್ವಾ ನಿನಗೆ ಅಂತಾನೆ ದತ್ತ. ಮನೆಗಿಂತ ಕಾಡಲ್ಲೇ ಚೆನ್ನಾಗಿದ್ದೀವಿ ಅಲ್ವೇನ್ರಿ ಹೋ ಅಂತ ಕೂಗ್ತಾ, ರೀ ನನ್ನ ಆ ಮರದ ಮೇಲೆ ಕೂರಿಸಿ, ಇಲ್ಲಾಂದರೆ ನಾನೇ ಹೋಗ್ತೀನಿ ಅಂತಾಳೆ ದೃಷ್ಟಿ. ಆಗ ದತ್ತ ದೃಷ್ಟಿನೇ ಎತ್ಕೊಂಡು ಬಂದು ಆ ಮರದ ಮೇಲೆ ಕೂರಿಸ್ತಾನೆ. ಅಲ್ಲಿ ಕೆಳಗೆ ನೀರು ಹರಿತಿರುತ್ತೆ. ಹೋ ಅಂತ ಕೂಗ್ತಾಳೆ ದೃಷ್ಟಿ. ಬಾಲ ಒಂದಿಲ್ಲ, ತೇಟ್ ಮಂಗನ ಥರನೇ ನೀನು ಅಂತಾನೆ ದತ್ತ. ಎಷ್ಟು ಚೆನ್ನಾಗಿ ಮಾತಾಡ್ತೀರಾ ನನ್ನ ಚಿನ್ನ ಅಂತಾಳೆ ದೃಷ್ಟಿ. ರೀ ನನಗೆ ನನ್ನ ಕುಟುಂಬಕ್ಕೆ ಎಷ್ಟೆಲ್ಲ ಉಪಕಾರ ಮಾಡಿದ್ದೀರಾ ನೀವು ಅಂತಾಳೆ. ನಾನು ಏನು ಮಾಡಿದೆ ಅಂತಾನೆ ದತ್ತ. ಅಪ್ಪ ಅಮ್ಮ ಬಡತನದಲ್ಲಿದ್ದರು, ಅವರಿಗೆ ಒಳ್ಳೆ ಜೀವನ ಕೊಟ್ಟಿದ್ದೀರಾ, ಸುಖವಾಗಿದ್ದಾರೆ, ಇದಕ್ಕಿಂತ ಇನ್ನೇನ್ರಿ ಬೇಕು? ನನ್ನ ತಮ್ಮ ರಾಜ ಸ್ಕೂಲ್ ಬಿಟ್ಟಿದ್ದ, ಅವನಿಗೆ ಓದಿಸೋ ಯೋಗ್ಯತೆಯೂ ಇರಲಿಲ್ಲ. ಈಗ ಅವನು ದೊಡ್ಡ ಸ್ಕೂಲ್ ಸೇರಿದ್ದಾನೆ, ಇಂಗ್ಲೀಷ್ ಕಲಿತಿದ್ದಾನೆ, ಇದಕ್ಕಿಂತ ಇನ್ನೇನು ಬೇಕು ನನ್ನ ದೊರೆ? ಇಷ್ಟು ವರ್ಷ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದು ನಮ್ಮಕ್ಕ ನಿಮ್ಮ ಊರಿಗೆ ಹೋದ್ಮೇಲೆ ವಾಪಸ್ ಬರ್ತಾಳೆ ಅಂದರೆ ಇದು ಅದೃಷ್ಟ ಅಲ್ಲದೆ ಇನ್ನೇನು ನನ್ನ ದೊರೆ, ಎಲ್ಲದಕ್ಕೂ ನೀವೇ ನನ್ನ ಗಂಡನೇ ಕಾರಣ ಅಂತಾಳೆ ದೃಷ್ಟಿ. ಇಷ್ಟೇನಾ, ಇನ್ನೂ ಬೇರೆ ಏನಾದರೂ ಇದೆಯಾ ಅಂತಾನೆ ದತ್ತ. ಮತ್ತೆ ನಾನು ಜಗತ್ತಲ್ಲೇ ಸುಂದರವಾಗಿರೋ ಗಂಡನ ಮದುವೆಯಾಗಿದ್ದೀನಿ, ನನ್ನ ಗಂಡ ಅಪರಂಜಿ ಚಿನ್ನ ಅಂತಾಳೆ ದೃಷ್ಟಿ. ಹೇಳಿದಾಯ್ತಲ್ವಾ, ಬಾ ಮನೆಗೆ ಹೋಗೋಣ ಅಂತಾನೆ ದತ್ತ. ಇರಿ, ಇನ್ನೊಂದು ಬಿಟ್ಬಿಟ್ಟಿದ್ದೀನಿ, ಹೇಳ್ತೀನಿ. ಮತ್ತೆ ಮತ್ತೆ ಅದು ಅದು ಅಂತ ದೃಷ್ಟಿ ನಾಚ್ಕೋತಾಳೆ. ನಾಚ್ಕೊಂಡೆ ಸಾಕು, ಅದೇನು ಹೇಳು ಅಂತಾನೆ ದತ್ತ. ಮತ್ತೆ ನಾನು ನಾನು ನನ್ನ ಗಂಡನ ಜೊತೆ ಹನಿಮೂನಿಗೆ ಬಂದಿದ್ದೀನಿ, ಸ್ವರ್ಗಕ್ಕೆ ಮೂರೇ ಗೇಣು ಅಂತಾಳೆ ದೃಷ್ಟಿ. ಆಗ ಅವಳ ಕೈನಲ್ಲಿರೋ ಹಣ್ಣನ್ನು ನೋಡಿ ದತ್ತ, ಹೋ ನೀನು ಹೀಗೆ ಆಡ್ತಿರೋದಕ್ಕೆ ಈ ಹಣ್ಣೇ ಕಾರಣ ಅಲ್ವಾ ಅಂತಾನೆ. ಈ ಹಣ್ಣು ತಿಂದರೆ ಒಂಥರ ಮಜಾ ಇದೆ ಕಣ್ರಿ, ತಿಂದರೆ ಏನೇನೋ ಆಗುತ್ತೆ, ಜಗತ್ತು ಸುತ್ತುತ್ತಾ ಓಲಾಡ್ತಿರುತ್ತೆ, ನೀವು ತಿನ್ನಿ. ಅಯ್ಯೋ ತಿನ್ರಿ ಅಂತಾಳೆ ದೃಷ್ಟಿ. ನನಗೆ ಹಸಿವಿಲ್ಲ ದೇವರೇ, ಇವಳ ಕಾಟನ ಎಷ್ಟಪ್ಪ ಸಹಿಸ್ಕೋಬೇಕು ನಾನು ಅಂತಾನೆ ದತ್ತ.
ಗಂಡ ನನ್ನ ನೋಡಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ರಿ ಅಂತಾಳೆ ದೃಷ್ಟಿ. ಆಗ ದತ್ತ ಅವಳನ್ನು ನೋಡ್ತಾನೆ. ಬಾ ಇಳಿ ಕೆಳಗೆ ಬಾ ಅಂತ ಅವಳನ್ನು ಕೆಳಗಿಳಿಸ್ತಾನೆ. ಈಚೆ ಬಜರಂಗಿ ಜೋರಾಗಿ ಅಳ್ತಾನೆ. ಸೈಲೆಂಟ್ ಕೂಡ ದತ್ತ ಬಾಯಿ ಅಂತ ಅಳ್ತಾನೆ. ಆಗ ಶ್ರಾವಣಿ, ಶರಾವತಿಯವರೇ, ನೀವು ಬಳ್ಳಾರಿಯಲ್ಲಿ ಇರೋದಲ್ವಾ? ದತ್ತ ಅವ್ರಿಗೆ ಹೀಗಾಯಿತು ಅಂತ ನಿಮ್ಗೆ ಹೇಗೆ ಇನ್ಫಾರ್ಮೇಷನ್ ಬಂತು ಅಂತಾಳೆ ಶ್ರಾವಣಿ. ಆಗ ಶಾಕ್ನಿಂದ ಶರು ಶ್ರಾವಣಿನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.